ಹಾಯ್ ಗೈಸ್, ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ದಿನಕ್ಕೆ ಎಷ್ಟು ಹೈಪ್ಸನ್ನು ಮಾಡ್ಬೋದು. YouTube ಲ್ಲಿ ಈಗ ಹೈಪ್ಸ್ ಅಂತ ಹೊಸ ಫೀಚರ್ಸ್ ಬಂದಿದೆ. ಈಗ ನಿಮ್ಮ ಫೇವ್ರೇಟ್ ವೀಡಿಯೋಗೆ ಆಗಿರ್ಬೋದು, ನಿಮ್ಮ ಫೇವ್ರೇಟ್ ಯೂಟ್ಯೂಬರ್ ವೀಡಿಯೋಸ್ಗಳಿಗಾಗಿರ್ಬೋದು, ಯಾವ ರೀತಿಯಾಗಿ ಹೈಪ್ಸನ್ನು ಮಾಡೋದು ಅಂತ ಕೂಡ ನಾನು ವೀಡಿಯೋನ ಮಾಡಿದ್ದೀನಿ. ಈಗ ನಾನು ನಿಮಗೆ ಒಂದು ದಿನಕ್ಕೆ ಎಷ್ಟು ಹೈಪ್ಸನ್ನು ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ಒಂದು ದಿನಕ್ಕೆ ಎಷ್ಟು ಬೇಕಾದರೂ ಹೈಪ್ಸನ್ನು ಮಾಡ್ಬೋದು, ಆದರೆ ಕೆಲವೊಂದಿಷ್ಟು ರೂಲ್ಸ್ಗಳು ಇದ್ದಾವೆ. ಆ ರೂಲ್ಸ್ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರೋದು Bhadra Nayak YouTube channel. First time ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವೇನಾದರೂ Facebook ಲ್ಲಿ ಈ ಒಂದು ವಿಡಿಯೋನ ನೋಡ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಿ. ಫ್ರೆಂಡ್ಸ್, ಈಗ ನೀವು ಒಂದು ದಿನಕ್ಕೆ ಎಷ್ಟು ಹೈಪ್ಸನ್ನು ಮಾಡ್ಬೋದು ಅಂತಂದರೆ ನೀವು ಎಷ್ಟು ಬೇಕು ಅಷ್ಟು ಹೈಪ್ಸನ್ನು ಮಾಡ್ಬೋದು. ಆದರೆ ಒಂದೇ YouTube ಚಾನಲ್ಗೆ ಮೂರು ಹೈಪ್ಸನ್ನು ಮಾತ್ರ ನೀವು ಮಾಡ್ಬೋದು. ಒಂದು ವಿಡಿಯೋಗೆ ಒಂದೇ ಹೈಪನ್ನು ಮಾಡ್ಬೋದು. ಹಾಗೆ ಒಂದು YouTube ಚಾನಲ್ಗೆ ಮೂರು ಹೈಪ್ಸನ್ನು ಮಾತ್ರ ಮಾಡ್ಬೋದು. ಅದು ಒಂದು ದಿನಕ್ಕೆ ಅಲ್ಲ, ಒಂದು ವೀಕಿಗೆ, ಒಂದು ವಾರಕ್ಕೆ ನೀವು ಮೂರು ಹೈಪ್ಸನ್ನು ಒಂದು YouTube ಚಾನಲ್ಗೆ ಮಾಡ್ಬೋದು ಫ್ರೆಂಡ್ಸ್. ಅದೇ ರೀತಿಯಾಗಿ ನೀವು ಎಷ್ಟೇ YouTube ಚಾನಲ್ಗೂ ಬೇಕಾದರೂ ಹೈಪ್ಸನ್ನು ಮಾಡ್ಬೋದು ಒಂದು ದಿನಕ್ಕೆ ಅಥವಾ ಒಂದು ವಾರಕ್ಕೆ. ನೀವು ಯಾವುದೇ ವೀಡಿಯೋಸನ್ನು ನೋಡಿ, ಬೇರೆ ಬೇರೆ ವೀಡಿಯೋಸನ್ನು ನೋಡಿದರೆ ಎಲ್ಲರಿಗೂ ಕೂಡ ಹೈಪ್ಸನ್ನು ಮಾಡ್ಬೋದು. ಈಗ ನನ್ನ ಚಾನಲನ್ನು ನೋಡ್ತಾ ಇರ್ತಂದರೆ ನನ್ನ ಮೂರು ವೀಡಿಯೋಸ್ಗಳನ್ನು ಓಪನ್ ಮಾಡಿ ಮೂರು ವೀಡಿಯೋಸ್ಗಳು ನೀವು ಹೈಪನ್ನು ಮಾಡಿದರೆ ನೆಕ್ಸ್ಟ್ ನಾಲ್ಕನೇ ನನ್ನ ಒಂದು ನನ್ನ ಒಂದು ಚಾನಲಲ್ಲಿ ನಾಲ್ಕನೆಯ ವೀಡಿಯೋವನ್ನು ಓಪನ್ ಮಾಡಿ ನೀವು ಹೈಪನ್ನು ಮಾಡೋದಕ್ಕೆ ಟ್ರೈ ಮಾಡಿದರೆ ಅದು ಹೈಪ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ನೀವು this week ಮೂರು ಹೈಪ್ಸ್ ಅಂತ ಬಂದುಬಿಡುತ್ತೆ. ನನ್ನ ಚಾನಲ್ ಬಿಟ್ಟು ಬೇರೆ ಯಾವುದಾದ್ರೂ ಚಾನಲ್ ವೀಡಿಯೋಸನ್ನು ಓಪನ್ ಮಾಡಿ ಹೈಪನ್ನು ಮಾಡೋದಕ್ಕೆ ಟ್ರೈ ಮಾಡಿದರೆ ಆ ಒಂದು ಚಾನಲ್ನವರಿಗೂ ಕೂಡ ಮೂರು ಹೈಪ್ಸನ್ನು ಮಾಡಲಿಕ್ಕೆ ನಿಮಗೆ ಅವಕಾಶ ಇರುತ್ತೆ. ಒಂದೇ ದಿನದಲ್ಲಿ ಮೂರು ಹೈಪನ್ನು ಮಾಡ್ಬೋದು. ಆದರೆ ಒಂದು ವಾರಕ್ಕೆ ನಿಮಗೆ ಮೂರು ಹೈಪನ್ನು ಮಾತ್ರ ಮಾಡಲಿಕ್ಕೆ ಅವಕಾಶ ಇರುತ್ತೆ ಫ್ರೆಂಡ್ಸ್. ಆದ್ದರಿಂದ ನೀವು ಹೈಪನ್ನು ಮಾಡುವಾಗ ನೋಡಿಕೊಂಡು ಮಾಡಬೇಕಾಗುತ್ತೆ, ಯಾವ ವೀಡಿಯೋಗೆ ಹೈಪನ್ನು ಮಾಡಬೇಕು ಮಾಡಬಾರ್ದು ಅಂತ. ಆದರೆ ಒಂದು ಚಾನಲ್ಗೆ ಮೂರು ಹೈಪನ್ನು ಮಾಡ್ಬೋದು ಫ್ರೆಂಡ್ಸ್. YouTube ವೀಡಿಯೋಸ್ಗಳಿಗೆ ಯಾವ ರೀತಿಯಾಗಿ ಹೈಪನ್ನು ಮಾಡೋದು ಅಂತ ಕೂಡ ವೀಡಿಯೋನ ಮಾಡಿದ್ದೀನಿ. ಈಗ ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ, ಆಯಿತಾ? ಇಲ್ಲ ಅಂತಂದರೆ ನೀವು ನನ್ನ ಪ್ಲೇ ಲಿಸ್ಟನ್ನು ಚೆಕ್ ಮಾಡ್ಕೊಳ್ಬೋದು. ಓಲ್ಡ್ ವೀಡಿಯೋಸನ್ನು ನೋಡಿ, ನಾನು ನಿನ್ನೆ ತಾನೇ ವೀಡಿಯೋನ ಅಪ್ಲೋಡನ್ನು ಮಾಡಿದ್ದೀನಿ, ಅದರಲ್ಲಿ ನಿಮಗೆ ಸಿಗುತ್ತೆ. ಫ್ರೆಂಡ್ಸ್, ಈಗ ನಿಮಗೆ ಗೊತ್ತಲ್ವಾ ಎಷ್ಟು ಹೈಪ್ಸ್ಗಳು ಒಂದು ದಿನಕ್ಕಿರುತ್ತೆ, ಒಂದು ವಾರಕ್ಕಿರುತ್ತೆ ಅಂತ, ಯಾವ ಯಾವ ಚಾನಲ್ಗಳಿಗೆ ಮಾಡ್ಬೋದು ಅಂತ. ನಿಮಗೆ ಈ ಒಂದು ವಿಡಿಯೋ ಪೂರ್ತಿಯಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋದ ಮೇಲೆ ಡೌಟ್ ಇದ್ದರೆ ಕಾಮೆಂಟ್ ಮಾಡ್ಬೋದು. ಹಾಗೆ ಬೇರೆ ಯಾವುದಾದ್ರೂ ವೀಡಿಯೋಸ್ಗಳು ಬೇಕು ಅಂತಲೂ ಕೂಡ ಕಾಮೆಂಟನ್ನು ಮಾಡ್ಬೋದು. ಮುಂದಿನ ವಿಡಿಯೋತೆ ಮತ್ತೆ ಎಲ್ಲರೂ ಕೂಡ ಸಿಗೋಣ. ಯಾರೆಲ್ಲ ಕೊನೆವರೆಗೂ ವಿಡಿಯೋನ ನೋಡಿದರೆ ಎಲ್ಲರೂ ಕೂಡ thank for watching, bye bye.